ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೋ ಭಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ದಯಾಶ್ರಯಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಭಕ್ತರೇ, ತಮಗೆಲ್ಲ ತಿಳಿದಂತೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷರು ಭಾವಿ ಸಮೀರ ವಾದಿರಾಜರು. ಅವರ ನಂತರ ಬಂದ ಮತ್ತೊಬ್ಬ ಕಲ್ಪವೃಕ್ಷ ಕಾಮಧೇನು ಅಂತ ಪ್ರಸಿದ್ಧರಾದವರು ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳು. ಸಮಾಜದ ಪ್ರತಿಯೊಬ್ಬರ ಹಿತಚಿಂತಕರಾಗಿ, ತಪಸ್ವಿ ವರೇಣ್ಯರಾಗಿ, ಅತ್ಯುತ್ತಮ ಸಾಧಕ ವರ್ಗದ ಮಾರ್ಗದರ್ಶಕರಾದಂಥ ಮಹಾನುಭಾವರು ರಾಜರು ಹಾಗೂ ರಾಯರು. ಇಂದಿಗೂ ಕೂಡ ಅವರ ಚರಣಗಳನ್ನು ಅರಿಸಿ ಬಂದ ಭಕ್ತರಿಗೆ ಆ ಭಕ್ತರ ಮನಸ್ಸಿನ ಅಭಿಲಾಷೆಗಳನ್ನು ಪೂರೈಸ್ತಾ ಇರುವಂತಹ ಇಬ್ಬರು ಮಹನೀಯರು ಅಂದರೆ ರಾಜರು, ರಾಯರು. ದೀನದಲಿತರ ಉದ್ಧರಿಸುವ ದೇವಲೋಕದಿಂದ ಭುವಿಗಿಳಿದಂತಹ ಸೂರ್ಯಚಂದ್ರರು ರಾಜರು ಹಾಗೂ ರಾಯರು. ನಮ್ಮ ಸಮಾಜ ಈ ಇಬ್ಬರನ್ನ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ ಆರಾಧಿಸಿ, ಪೂಜಿಸಿ ಅವರ ಅನುಗ್ರಹದಿಂದ ಎಲ್ಲ ಥರದ ಅಭೀಷ್ಟಗಳನ್ನು ಪೂರೈಸಿಕೊಂಡದ್ದು ಕಂಡಿದೆ. ಪ್ರಕೃತ ಇವತ್ತಿನ ಸಮಾಜವು ತಮ್ಮ ತಮ್ಮ ಅಭಿಲಾಷೆಗಳನ್ನು ಪೂರೈಸಿಕೊಂಡು ಸತ್ಸಮಾಜವಾಗಿ, ಸತ್ಪ್ರಜೆಗಳಾಗಿ ಆಗಬೇಕು ಅನ್ನುವ ಕಾರಣದಿಂದ ವಿಶ್ವ ಕಲ್ಯಾಣಕ್ಕಾಗಿ ಮನೆ ಮನೆಗಳಲ್ಲಿ ರಾಜರ ಹಾಗೂ ರಾಯರ ಮಂತ್ರವನ್ನು, ಅವರ ನಾಮ ಮಂತ್ರವನ್ನು ಕೋಟಿ ಜಪ ಮಾಡಿಸುವ ಯೋಜನೆಯನ್ನು ಹಾಕಲಾಗಿದೆ.
ಕಾರಣ, ತಾವೆಲ್ಲ ಸದ್ಭಕ್ತರು. ಈ ಕೋಟಿ ರಾಜರ ಮಂತ್ರ ಹಾಗೂ ರಾಯರ ಮಂತ್ರವನ್ನು ಜಪಿಸಿ ಸಮಾಜ ಕಲ್ಯಾಣಕ್ಕೂ ಹಾಗೂ ಕುಟುಂಬ ಕಲ್ಯಾಣಕ್ಕೂ ಎಲ್ಲರೂ ಸಹಭಾಗಿಗಳಾಗಬೇಕು ಅಂತ ಈ ಮೂಲಕವಾಗಿ ತಮ್ಮನ್ನು ನಾನು ಕೋರ್ತಾ ಇದ್ದೇನೆ. ಶ್ರೀ ವಾದಿರಾಜಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಈ ನಾಮಮಂತ್ರವನ್ನು ಚೆನ್ನಾಗಿ ಪ್ರತಿಯೊಬ್ಬರು ಜಪಿಸೋಣದ್ರಿಂದ ಮನಸ್ಸಿನಲ್ಲಿ ಒಂದೊಳ್ಳೆಯ ನಿಷ್ಕಲ್ಮಶತೆ ಉಂಟಾಗ್ತದೆ. ನಮಗೆ ಮನಸ್ಸಿನ ನಿಷ್ಕಲ್ಮಶತೆಯಿಂದಲೇ ಸಂತೃಪ್ತಿ, ಸಂತೋಷವನ್ನು ಪಡೀಲಿಕ್ಕೆ ಸಾಧ್ಯ. ಇವತ್ತಿನ ಭಾಷೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಬಹಳ ಟೆನ್ಷನ್ನಲ್ಲಿದ್ದಾನೆ. ಆ ಟೆನ್ಷನ್ನನ್ನು ದೂರ ಮಾಡಿಕೊಳ್ಬೇಕು ಅಂದರೆ ಇಂಥ ತಪಸ್ವಿ ವರೇಣ್ಯರ ನಾಮಮಂತ್ರಗಳ ಜಪ ಅನಿವಾರ್ಯ ಆಗ್ತದೆ. ಅದೊಂದು ಸಿದ್ಧ ಔಷಧ ಅಂತ ನಾವು ಭಾವಿಸಬೇಕು. ಕೋಟಿ ಆ ನಾಮಮಂತ್ರಗಳ ಜಪವನ್ನು ಮಾಡಿ ಅದನ್ನು ಪ್ರಸ್ತುತ ವಾದಿರಾಜ ಮಠದ ಪೀಠಾಧಿಪತಿಗಳಾದ ಶ್ರೀ ವಿಶ್ವವಲ್ಲಭ ತೀರ್ಥರ, ರಾಯರ ಮಠದ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥರ ಸನ್ನಿಧಾನದಲ್ಲಿ ಹುಬ್ಬಳ್ಳಿ ತೊರವಿಗಲ್ಲಿ ರಾಘವೇಂದ್ರ ಸ್ವಾಮಿಗಳ ಹಾಗೂ ಲಕ್ಷ್ಮೀ ವೆಂಕಟೇಶನ ದೇವಸ್ಥಾನದಲ್ಲಿ ಸಮರ್ಪಣೆಯನ್ನು ಮಾಡುವ ಒಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಆ ಮಂತ್ರವನ್ನು ಜಪಿಸಿ ರಾಜರ ರಾಯರ ಅನುಗ್ರಹವನ್ನು ಪಡೆಯಬೇಕು ಅಂತ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ.